Thank you.
ಎಷ್ಟು ಬಗ್ಗೆನೇ ಅವೇರ್ನೆಸ್ ಇಲ್ವಾ?
ಓಕೆ ಓಕೆ, ಅವ್ರದ್ದು.
ಇವತ್ತಿನ ಈ ವರ್ಲ್ಡ್ ಆಫ್ ಮೈಸೂರು ಪಾಕ್ ಅಂತ ಈ ಒಂದು ಅದ್ಭುತವಾಗಿರ್ತಕ್ಕಂತಹ ಮೈಸೂರು ಪಾಕನ್ನು ನ- ನೂತನೀಕರಿಸಿ ಅದರ ಬೇರೆ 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 ಪ್ರಕಾರಗಳನ್ನು ಮೈಸೂರಿನ ಮಹಾಜನಕ್ಕೆ ಮತ್ತು ಮೈಸೂರಿಗೆ ಬರೋ ಟೂರಿಸ್ಟಿಗೆ ಒಂದು ಉತ್ತಮವಾಗಿರ್ತಕ್ಕಂತಹ, ಶ್ರೇಷ್ಠವಾಗಿರ್ತಕ್ಕಂತಹ ಒಂದು ಸಿಹಿ ಖಾದ್ಯವನ್ನು ನೀವು ಒದಗಿಸಿದ್ದೀರಿ.
ಮುಖ್ಯವಾಗಿ ನಮ್ಮ ನಿಖಿಲ್ ಅವರು ಮತ್ತು ಪವನ್ ಶ್ರಾಫ್ ಅವರು ಮತ್ತು ಪವನ್ ಬರ್ಗಿ ಅವರು, ಇವರೆಲ್ಲರೂ ಸೇರಿ ಇದು ಅದ್ಭುತವಾಗಿ, ಸ್ಪೇಷಿಯಸ್ ಆಗಿ, ಸುಂದರವಾಗಿ ಮತ್ತು ಅದರ ವರ್ಕಿಂಗ್ ಪ್ಯಾಟರ್ನ್ ಏನಿದೆ, ಹೇಗೆ ಮೈಸೂರು ಪಾಕ್ ಮಾಡ್ತಾರೆ ಎಂಬುದನ್ನು ಜನ ನೋಡಬಹುದು. ಇದು ಒಂದು ಹೊಸ ರೀತಿಯ ಒಂದು ಸ್ವೀಟ್ ಶಾಪ್ ಆಗಿದೆ. I am sure ಇನ್ನು ಮುಂದಿನ ದಿನಗಳಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗುವವರೆಲ್ಲರೂ ಕೂಡ ಇಲ್ಲಿ ನಿಂತುಕೊಂಡು, ಇಲ್ಲಿ ತಂಗಿ, ಆಮೇಲೆ ಈ ವರ್ಲ್ಡ್ ಆಫ್ ಮೈಸೂರು ಪಾಕಿಂದ ಮೈಸೂರು ಪಾಕನ್ನು ನಮ್ಮ ಕರ್ನಾಟಕ ದೇಶದ ಬೇರೆ ಬೇರೆ ಕರ್ಕೊಂಡು ಹೋಗುವ ಪ್ರತೀತಿ ಇದೊಂದು ಪ್ರಾರಂಭ ಆಗಲಿ, ಚಾಮುಂಡೇಶ್ವರಿ ಕೃಪೆ ಆಗಲಿ, ದಿವ್ಯ ರಾಮಕೃಷ್ಣ ಪರಮಹಂಸ ಸ್ವಾಮಿ ಸ್ವಾ ವಿವೇಕಾನಂದ ಶಾರದಾ ದೇವಿಯರ ಕೃಪೆ ಆಗಲಿ, ವಿಘ್ನೇಶ್ವರನ ಕೃಪೆ ಆಗಲಿ, ಎಲ್ಲರೂ ಕೂಡ ಪರಸ್ಪರ ಸದ್ಭಾವನೆ, ಐಕ್ಯತೆ, ಪ್ರೀತಿ, ವಿಶ್ವಾಸ ಮತ್ತು ಸೇವಾ ಮನೋಭಾವ. Let the business also, Mahatma Gandhiji ಹೇಳಿದರು, is some kind of a service ideal, a fraction of a small fraction of service ideal ಆಗಲಿ ಅಂತ ನಾನು ಹಾರೈಸ್ತೇನೆ. ಮತ್ತು ಇವರು ನಿಖಿಲ್ ಅವರು ಕೂಡ ನಮ್ಮ ಹಳೆ ವಿದ್ಯಾರ್ಥಿ ಆಗಿರ್ತಕ್ಕಂಥ ವಿಷ್ಣು ಅವರ ಸನ್ ಇನ್ ಲಾ ಮತ್ತು ಇವರು ಕೂಡ ಶ್ರಾಫ್, ಪವನ್ ಶ್ರಾಫ್ ಕೂಡ ನಮ್ಮ ಪ್ರೇಮ್ ನಾರಾಯಣ್ ಅವರ ಕಸಿನ್ ಅವರು ಹಾಗೂ own brother own brother own brother ಮತ್ತು ಇನ್ನೊಬ್ಬರು ಪವನ್ ಕೂಡ ಎಲ್ರಿಗೂ ಕೂಡ ಸಮೀಪವರ್ತಿಯಾಗಿ ಅವರು ದೊಡ್ಡ ಪ್ಲೈವುಡ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅವರು.
ಅಲ್ಲ, ಬ್ರದರ್, ಸ್ವಂತ ತಮ್ಮ.
ಮತ್ತು ಈ ಮೂರು ಜನರಿಗೂ ಕೂಡ ಪರಸ್ಪರ ಬಾಂಧವ್ಯ, ಸದ್ಭಾವನೆ, ಪ್ರೀತಿ, ವಿಶ್ವಾಸದಿಂದ ಇದು ಈ ಒಂದು ಖಾದ್ಯದ ಮೈಸೂರಿನ ಶ್ರೇಷ್ಠ ಕೇಂದ್ರವಾಗಲಿ, ಇದರ ಉತ್ತರೋತ್ತರ ಅಭಿವೃದ್ಧಿಯಾಗಲಿ, ಜನರು ಇದನ್ನು ಪಡ್ಕೊಂಡು ಸಂತೋಷ ಪಡುವಂತಾಗಲಿ ಅಂತ ಹಾರೈಸ್ತಾ ಎರಡು ಮಾತು ಮುಗಿಸ್ತೇನೆ.
ವಿವಿಧವಾದಂಥ ಮೈಸೂರು.